Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಬಾಲ್ಯ ವಿವಾಹ ಪದ್ಧತಿಯು ಕಾನೂನು ರೀತಿ ಶಿಕ್ಷಾರ್ಹ ಅಪರಾಧವಾಗಿದ್ದು, ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹದ ಕುರಿತು ಜಾಗೃತಿ ಮಾಹಿತಿ ಅಗತ್ಯವಾಗಿದೆ. ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಮಕ್ಕಳಿಗೆ ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡಲಾಗ್ತಿದೆ ಎಂದು ಶಿಶು ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿ ಪ್ರೇಮ ಹೇಳಿದರು. ಗುರುವಾರ ಪಟ್ಟಣದ ಜೂನಿಯರ್ ಕಾಲೇಜು ಪ್ರೌಢಶಾಲಾ ವಿಭಾಗದ ಇಪ್ಪತ್ತೆರಡನೇ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಿಷನ್ ಶಕ್ತಿ ಯೋಜನೆಯಡಿ ಮಹಿಳಾ ಸಬಲೀಕರಣ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಾಲ್ಯ ವಿವಾಹದ ನಿಷೇಧದ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತೃವಂದನಾ ಜಿಲ್ಲಾ ಸಂಯೋಜಕ ಜಗದೀಶ್, ಹಾಗೆಯೇ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಾಮಾಜಿಕ ಕಾರ್ಯಕರ್ತ ಹಾಲೇಶ್, ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿ ಲೋಕೇಶ್ ಬಾಲ್ಯ ವಿವಾಹ ಮತ್ತು ಆರೋಗ್ಯದ ಸಮಗ್ರ ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕಿ ಕವಿತಾ, ಅಂಗನವಾಡಿ ಕಾರ್ಯಕರ್ತೆ ಶೋಭರಾಣಿ, ಹಾಗೆ ಭಾರತಿ ಪ್ರಸಾದ್, ಅಸ್ಮತ್ ಹಾಗೂ ಮತ್ತು ಪಟ್ಟಣದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇಲ್ಲಿ ದೌರ್ಜನ್ಯ ಕೂಡ ನಡೀತಾ ಇದೆ, ದೌರ್ಜನ್ಯ ನಡೀತಿರ್ತಕ್ಕಂಥದ್ದು. ಆಮೇಲೆ ಕೆಲವು ಮಕ್ಕಳು ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಇವತ್ತು ಎಷ್ಟೋ ಮಕ್ಕಳು ಬಾಲಕಾರ್ಮಿಕರ ಮಕ್ಕಳು ಕಾಣ್ತಾ ಇದ್ದಾರೆ ನಮಗೆ, ಬಾಲ್ಯವಿವಾಹಕ್ಕೆ ಒಳಗಾಗ್ತಕ್ಕಂಥ ಮಕ್ಕಳು ಕೂಡ ಇದ್ದಾರೆ. ಹ್ಮ್ ಅವರಿಗೆ ಏನು ಮಕ್ಕಳ ಹಕ್ಕುಗಳ ರಕ್ಷಣೆಯಲ್ಲಿ ಏನೇನ್ ಕಾನೂನುಗಳು ಇದಾವೆ ಅಂತ ಕೂಡ ಇದೆ. ಅದರಲ್ಲಿ ರಕ್ಷಣೆ ಹಕ್ಕಲ್ಲಿ ನೋಡಿದ್ರೆ ಇವತ್ತು ಬಾಲ್ಯ ವಿವಾಹ ಅಂತ ಹೇಳಿ ಹಾಕಿದ್ದೀವಿ ನಾವು. ಈ ಬಾಲ್ಯ ವಿವಾಹ ನಿಷೇಧ ಕಾನೂನು ಎರಡ್ ಸಾವಿರದ ಆರರಲ್ಲಿ ಜಾರಿಗೆ ಬರುತ್ತೆ. ಆಕ್ಚುಲಿ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇತ್ತಂತೆ ಅದೊಂದು ಕಾನೂನು. ಅವಾಗ ಅದ್ರ ಬಗ್ಗೆ ಯಾರು ಕೂಡ ಒಂದು ಅಧಿಕಾರಿಗಳು ಇದಿಲ್ದಂಗೆ ಅದನ್ನ ರದ್ದು ಮಾಡಿ ಎರಡ್ ಸಾವಿರದ ಆರಲ್ಲಿ ಅದನ್ನ ಒಂದು ಜಾರಿಗೆ ತರ್ತಾರೆ. ಇವಾಗ ಅದನ್ನ ತಿದ್ದುಪಡಿ ಕೂಡ ಆಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾನೂನು ಕೂಡ ತಿದ್ದುಪಡಿ ಆಗಿದೆ. ನೋಡಿ, ಬಾಲ್ಯ ವಿವಾಹಕ್ಕೆ ಯಾರನ್ನ ಬಾಲ್ಯ ವಿವಾಹ ವಿವಾಹ ಆದ್ರೆ ಯಾರನ್ನ ಕರಿತೀವಿ ಅಂದ್ರೆ ಹದಿನೆಂಟು ವರ್ಷದ ಹೆಣ್ಣು ಮಗು ಮತ್ತೆ ಇಪ್ಪತ್ತೊಂದು ವರ್ಷ ಗಂಡುಗೆ ಏನಾದ್ರು ಒಳಗಡೆ ಮ- ಯಾಕೆ ಇಲ್ಲಿ ಬಾಲ್ಯ ವಿವಾಹ ಏನಾದ್ರೆ ಏನಾದ್ರು ದುಷ್ಪರಿಣಾಮಗಳು ಬಹಳ ನೋಡ್ತಾ ಇದೀವಲ್ವಾ. ಏನಾದ್ರೂ ಬಾಲ್ಯ ವಿವಾಹಕ್ಕೊಳಗಾದ್ರೆ ಆ ಒಂದು ಮಗು ಒಂದು ಲೈಂಗಿಕ ದೌರ್ಜನ್ಯಕ್ಕೊಳಗಾಗುತ್ತೆ, ಒಂದು ಮಾನಸಿಕ ಖಿನ್ನತೆ ಆಗುತ್ತೆ, ಆಮೇಲೆ ಅವಳಿಗೆ ಮಾನಸಿಕ ಕಾಯಿಲೆ ಕೂಡ ಬರ್ತದೆ. ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಟ್ರೆ ಅದಕ್ಕೆ ಮಾನಸಿಕ ಕಾಯಿಲೆ ಕೂಡ ಬರ್ತಕ್ಕಂಥದ್ದು, ಅದು ತಪ್ಪು ಕೂಡ. ಆಮೇಲೆ.
ಮೊದಲು ಹೆಣ್ಮಕ್ಳು ಮದುವೆ ಆದ್ರೆ, ಇಪ್ಪತ್ತೊಂದು ವರ್ಷಕ್ಕಿಂತ ಮೊದಲು ಗಂಡು ಮಕ್ಕಳು ಮದುವೆ ಆದ್ರೆ ಅದನ್ನ ಬಾಲ್ಯ ವಿವಾಹ ಅಂತ ನಾವು ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ರು. ಈಗ ಈ ಹದಿನೆಂಟು ವರ್ಷದ ಒಳಗಡೆ ಹೆಣ್ಮಕ್ಳು ಮದುವೆ ಆದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ಒಂದು ಏನಪ್ಪಾ ಅಂದ್ರೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಹೆಣ್ಮಗಳು ಬೆಳವಣಿಗೆ ಹೊಂದ್ಬೇಕಪ್ಪ ಅಂದ್ರೆ ಹದಿನೆಂಟು ವರ್ಷ ಆಗ್ಲೇಬೇಕಂತ ನಮ್ದು ಹೆಲ್ತ್ ಮ್ಯಾನ್ಯುವಲ್ ಹೇಳುತ್ತೆ, ರೂಲ್ಸ್ ಕೂಡ ಅದೇ ಹೇಳುತ್ತೆ. ನೀವು ಸರಿ ಹೇಳಿದ್ರು, ಹದಿನೆಂಟು ವರ್ಷದ ಒಳಗಡೆ ಗರ್ಭಿಣಿಯರಾದ್ರೆ ಸಾಕಷ್ಟು ಸಮಸ್ಯೆಗಳಾಗ್ತವೆ, ಕಾನೂನು ರೀತಿಯಲ್ಲಿ ಅವ್ರು ಹೇಳ್ತಾ ಹೋದ್ರು. ಬಟ್ ಅದಕ್ಕೆ ಸಪೋರ್ಟಿವ್ ಆಗಿ ನಾನು ಆರೋಗ್ಯದಲ್ಲಿ ಯಾವ ತರ ದುಷ್ಪರಿಣಾಮಗಳಾಗ್ತವೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ಏನ್ ಗೊತ್ತಾ, ಇಲ್ಲಿ ಕೇಳಮ್ಮ, ಇಲ್ಲಿ ಬಿಡಿ, ನನ್ನ ನನ್ನ ಹತ್ರ ಮಾತಾಡ್ರಮ್ಮ, ಏನ್ ಡೌಟ್ಸ್ ಇದೆ ಏನ್ ಗೊತ್ತಾ? ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮದುವೆ ಆದ್ರೆ ನಿಮ್ದು ಎಜುಕೇಶನ್ ಕಂಪ್ಲೀಟ್ ಆಗಲ್ಲ, ಫಸ್ಟ್ ಪಾಯಿಂಟ್ ಆಗುತ್ತಾ? ನಿಮ್ಮ ಹಲವಾರು ಆಸೆಗಳು ಇರ್ತವೆ, ಗುರಿಗಳು ಇರ್ತವೆ, ಏನೋ ಡಿಗ್ರಿ ಮಾಡ್ಕೋಬೇಕು, ನಾನು ಒಳ್ಳೊಳ್ಳೆ ಹುದ್ದೆಗೆ ಹೋಗ್ಬೇಕು, ಅವೆಲ್ಲ ಕನ್ಸಿದೆಯಾ ಇಲ್ಲ ನಿಮಗೆ? ಇದೆಯಾ ಇಲ್ಲಮ್ಮ? ಕನ್ನಡ ಅರ್ಥ ಆಗುತ್ತಾ? ನಮ್ಮ ದಾವಣಗೆರೆ ಜಿಲ್ಲೆಯ ಎಸ್ ಪಿ ಅವ್ರು ಯಾರು?
ಯಾರಿದ್ದಾರೆ? ಉಮಾ ಪ್ರಶಾಂತ್ ಮೇಡಮ್. ಏನವರು ಎಸ್ ಪಿ ಅವರಿದ್ದಾರೆ, ಅವರು ಹೆಣ್ಮಗಳು ತಾನೆ, ತಾಲ ನಮ್ಮ ಜಿಲ್ಲೆಗೆ ಅವರು ಒಂದು I P S ಅಧಿಕಾರಿ. ಆ ತರ ನೀವು ಕೂಡ ಅಧಿಕಾರಿಗಳಾಗ್ಬೇಕು. ಎಷ್ಟೊಂದು ಜನ ಇದ್ದಾರೆ I A S I P S ಹೆಣ್ಮಕ್ಳು ಅಲ್ವಾ? ಹಾಗಾಗಿ ಅರ್ಲಿ ಮ್ಯಾರೇಜ್ ಆಗಿ ಹೋಗ್ಬಿಟ್ರೆ ನಿಮ್ಮ ಕನಸುಗಳೆಲ್ಲ ನುಚ್ಚು ನೂರಾಗುತ್ತೆ ಒಂದು. ಎರಡನೇದಾಗಿ ನಿಮಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಬೆಳವಣಿಗೆ ಆಗಿರೋದಿಲ್ಲ. ಅಂದ್ರೆ ದೈಹಿಕವಾಗಿ ಅಂದ್ರೆ ಏನಂದ್ರೆ ನ್ಯೂಟ್ರಿಷನ್ ಕೊರತೆ ಉಂಟಾಗ್ಬೋದು. ಆಮೇಲೆ ಮಾನಸಿಕವಾಗಿ ಮೆದುಳು ಪಕ್ವತೆ ಹೊಂದಿರೋದಿಲ್ಲ, ಯಾವ್ದು ಸರಿ ಯಾವ ತಪ್ಪು ಅಂತ ನಿಮಗೆ ಗೊತ್ತಿರೋದಿಲ್ಲ. ಆಮೇಲೆ ಅರ್ಲಿ ಅವ್ರು ಹೇಳ್ದಂಗೆ ಸರ್ ಹೇಳ್ದಂಗೆ ಗರ್ಭಿಣಿ ಎಲ್ಲ ನೀವು ಆಗ್ಬಿಟ್ರೆ ಅಂದ್ರೆ ಮಗು ಪಾಲನೆ ಪೋಷಣೆ ಬಗ್ಗೆ ಫಸ್ಟ್ ಆಫ್ ಆಲ್ ನಿಮಗೆ ಮಾಹಿತಿನೇ ಇರೋದಿಲ್ಲ. ನೀವೇ ಇನ್ನೂ ಬೆಳೆದಿರೋದಿಲ್ಲ, ಇನ್ನು ನಿಮ್ ಜೊತೆಗೆ ಇರುವಂತ ಮಗು ಪಾಲನೆ ಪೋಷಣೆ ಹೆಂಗ್ ಮಾಡ್ತಾರೆ ಅಲ್ವಾ? ಇದು ಅರ್ಥ ಮಾಡ್ಕೋಬೇಕು. ನ್ಯೂಟ್ರಿಷನ್ ಫುಡ್ ಬಹಳ ಇಂಪಾರ್ಟೆಂಟು. ಹದಿನೆಂಟು ವರ್ಷದ ಒಳಗೆ ಹೊರಗೆ ಅಂತ ಕಾನೂನಿದೆ, ಬಟ್ ನಮ್ಮ ಆರೋಗ್ಯ ಇಲಾಖೆ.
ತರ್ಟೀನ್ ಇಯರ್ಸ್ ಅವ್ರು ಯಾರ್ಯಾರಿದ್ದೀರಾ? ವರ್ಷದ ಹುಡುಗಿಗೆ ಮದುವೆ ಆಗಿದೆ, ಹನ್ನೆರಡು ವರ್ಷ. ನಿಮಗಿನ್ನು ಹದಿಮೂರು, ನಿಮಗೆ ಹದಿನಾಲ್ಕು, ನಿಮ್ಮನ್ನು ಬಿಟ್ಟು ಇನ್ನೂ ಚಿಕ್ಕ ವಯಸ್ಸಿಂದ ಹುಡುಗಿದು ಮದುವೆ ಆಗಿದೆ. ಯಾಕಪ್ಪ ಈ ಕಾರ್ಯಕ್ರಮದ ಬಗ್ಗೆ ನಿಮಗೆ ಬಹಳ ಹೇಳಬೇಕು, ನಿಮ್ಗೆ ಅರಿವು ನಮ್ಗೆ ಏನ್ ಅನಿಸ್ತಿದೆ ಅಂದಾಗ, ನಾವೆಲ್ಲ ಮಾತಾಡ್ಬೇಕಾದ್ರೆ ನೀವೆಲ್ಲ ಸಣ್ಣ ಹುಡುಗರು ಅರ್ಥ ಆಗಲ್ಲ ಅನ್ನೋ ಭಾವನೆ ನಮಗೆ ಅನ್ಸ್ಕೊಂಡು ನಾವು ಮಾತಾಡಂಗಿಲ್ಲ. ನಿಮಗೆ ಪ್ರತಿ ಒಂದನ್ನು ಅರ್ಥ ಮಾಡ್ಕೊಳೋ ಶಕ್ತಿ ನಿಮಗಿದೆ. ಇಲ್ಲಿ ಯಾರು ದಡ್ರಿಲ್ಲ. ಮದುವೆ ಆಗಿ ಮಗು ಏರ್ತೀರಾ ಅಂದ್ಮೇಲೆ, ಆ ಹಂತಕ್ಕೆ ಹೋಗ್ತೀರಾ ಅಂದ್ಮೇಲೆ ನಿಮ್ಗೆ ಎಲ್ಲ ಶಕ್ತಿನೂ ಇದೆ ಅಂತ, ಈ ಕೇಳಿಸ್ಕೊಳೋ ಶಕ್ತಿನೂ ಕೂಡ ನಿಮ್ಗಿದೆ ಅಂತ. ಹೌದಾ? ಇಲ್ಲೇನೋ ಹೇಳ್ತಾ ಇದ್ದಾರೆ, ನಾವ್ ಹಿಂಗ್ ಕೇಳ್ಬೇಕು ಬಿಡಬೇಕು ಬೇಡ. ನಿಮಗೆ ಸೀರಿಯಸ್ ಆಗಿ ಕುತ್ಕೊಂಡು ಏನ್ ಹೇಳ್ತಿದ್ದಾರೆ ಎಲ್ರು, ಏನ್ ಮಾಹಿತಿ ಕೊಡ್ತಾ ಇದಾರೆ ನಮಗೆ ಅಂತ ಅದನ್ನ ನೀವು ತಿಳ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಹನ್ನೆರಡು ವರ್ಷ ಬಾಲಕಿ, ಅವಳಿಗೊಂದು ಮಗು ಇದೆ, ಈಗ ಇನ್ನೊಂದು ಮಗುಗೆ ಪ್ರೆಗ್ನೆಂಟ್ ಇದ್ದಾಳೆ ಅವಳು. ಏನ್ ಹೇಳ್ರಿ? ಇನ್ನೊಂದು ಮಗು ಅವಳ ಹೊಟ್ಟೆಯಲ್ಲಿದೆ. ನೀವೇ ಮಕ್ಳು, ನಿಮಗೊಂದ್ ಮಗು ಅಂದ್ರೆ ಹನ್ನೆರಡು ವರ್ಷದವ್ರು ಯಾರಿದ್ದೀರಿ? ಏನಕ್ಕೂ ಸ್ವತಂತ್ರ ಇರಲ್ಲ, ಮನೆಯಿಂದ ಹೊರ ಬರಂಗಿರಲ್ಲ, ನಾಲ್ಕು ಗೋಡೆ ಮಧ್ಯೆ ಕೂಡಾಕ್ತಾರೆ. ಅಡಿಗೆ ಮಾಡಕ್ ಬರುತ್ತಾ ನಿಮ್ಗೆಲ್ಲ? ಅಡಿಗೆ ಮಾಡ್ಬೇಕು, ಮಗು ಎತ್ಕೋಬೇಕು, ಅದಕ್ಕೆ ಊಟ ಮಾಡಿಸ್ಬೇಕು, ಹಾಲ್ ಕುಡಿಸ್ಬೇಕು, ಇದೆಲ್ಲ ಜವಾಬ್ದಾರಿ ಶುರು ಆಗುತ್ತೆ ನಿಮಗೆ. ಹೌದಾ? ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವೆಲ್ಲರೂ ಈ ಕಾರ್ಯಕ್ರಮನ ಕೇಳಿದ್ಮೇಲೆ ಹುಷಾರಾಗ್ಬೇಕು. ನಿಮ್ಮ ಇದರಿಂದಲೇ ಇಲ್ಲಿ ಲಷ್ಕರ್ ಮೊಹಲ್ದಲ್ಲಿ ಮೊನ್ನೆ ಒಂದ್ ಮದುವೆ ನಿಲ್ಸಿದೀವಿ, ಗೊತ್ತಾ ನಿಮ್ಗೆ? ಗೊತ್ತಿದ್ಯಾ? ಓ ಹೌದಾ? ನೀವು ಮತ್ತೆ ಹದ್ನಾರು ವರ್ಷದ ಹುಡುಗ, ಬರೇ ಹುಡುಗಿಯರಿಗೆ ಹೇಳ್ತೀನಿ ತಿಳ್ಕೊಬೇಡ್ರಿ, ಹುಡುಗರಿಗೆ ಹೇಳ್ತೀನಿ ನೋಡ್ರಿ, ಎಷ್ಟು ಗೊತ್ತಿದ್ದೀರಾ. ಹದ್ನಾರು ವರ್ಷದ ಹುಡುಗ, ಎಸ್ ಎಲ್ ಸಿ ಹುಡುಗ ಅವನು. ನಾನು ಹಿಂಗೆ ಶಾಲೆಗೆ ಹೋಗಿದ್ದೆ ಮೇಡಮ್, ಟೀಚರ್ಸ್ ಹೇಳಿರು, ಆ ಹುಡುಗನ ಹತ್ರ ಹೋಗ್ಬೇಡ್ರಿ ಮೇಡಮ್, ನೀವು ಮದ್ವೆ ನಿಲ್ಲಿಸ್ಬೇಡ್ರಿ, ಬಹಳ ರೌಡಿ ತರ ಆಡ್ತಾನ ಅವನು, ಇನ್ನು ಹದಿನಾರು ವರ್ಷ, ಅದ್ ಸಾರಿ ಹದಿನೈದು ವರ್ಷ ಅವನಿಗೆ, ರೌಡಿ ತರ ಆಡ್ತಾನ ಅವನು, ಮದ್ವೆ ನಿಲ್ಸಕ್ ಹೋದ್ರೆ ನಿಮಗೆ ಇದು ಮಾಡ್ತಾನ, ಹೊರ ಸಿಕ್ಕ್ರೆ ದಯವಿಟ್ಟು ಅವನಿಗೆ ಕಾಣಿಸ್ಕೋಬೇಡ್ರಿ ಅಂತ ಹೇಳಿರು. ಯಾ ಲೆಕ್ಕಕ್ ನೀವೆಲ್ಲ ಬೆಳವಣಿಗೆ ಆಗ್ತಿದ್ದೀರಾ ಅಂತ ಅಲ್ಲಿ ಅರ್ಥ ಆಗುತ್ತೆ. ನಿಮ್ಮಲ್ಲಿ ರೌಡಿಸಮ್ ಶುರು ಆಗ್ತಿದೆ ಮದ್ವೆಗೋಸ್ಕರ ಅಂದ್ರೆ ನಿಮ್ ಮನಸ್ಥಿತಿ ಹೆಂಗ್ ಆಗ್ತಿದಾವ ಅಲ್ಲಿಗೆ? ಬರೀ ಹದಿನಾರು ವರ್ಷದ ಹುಡುಗಿ ಹುಡುಗ, ಹುಡುಗಿಯ ಎಷ್ಟು ವರ್ಷ ಗೊತ್ತಾ? ಅವಳಿಗೆ ಹದಿನೆಂಟು ವರ್ಷ, ನಿನಗೆ ಹದಿನಾರು ವರ್ಷ, ಇಬ್ರು ಲವ್ ಮಾಡಿದ್ದಾರೆ. ಹುಡುಗಿ ಹುಡುಗಗ್ ಚಿಕ್ಕ ವಯಸ್ಸು, ಹುಡುಗಿಗೆ ಜಾಸ್ತಿ.
ಈ ವಯಸ್ಸಲ್ಲಿ ನಿಮಗೆ ಏನ್ ಶುರು ಆಗುತ್ತೆ ಅಂದ್ರೆ ಆಕರ್ಷಣೆ ಶು- ಶುರುವಾಗುತ್ತೆ. ಪರಸ್ಪರ ವಿರುದ್ಧ ಲಿಂಗ ಅಂದ್ರೆ ಹುಡುಗ ಹುಡುಗಿ ಮಧ್ಯೆ ಪರಸ್ಪರ ಆಕರ್ಷಣೆಯಾಗಿ ಏನಾಗುತ್ತೆ.